ಹೇಳ್ತಾರಂದ್ರ ಮತ್ ಇದ್ರಾಗ ಎಲ್ಲಿ ಬರ್ತೈತಿ?
ಹೌದ್ರಲ್ಲ? ಹೌದ್ರಲ್ಲ?
ಹೌದಿಲ್ಲ?
ಹಾ ಹಾ.
ಮತ್ತೆ ಇವ್ರು ಹೇಳ್ತಾರ ಏನಾಗತಿ, ಬಿರಿ ಆತಂದ್ರ ತಮ್ಮ ಹೆಂಗೈತಿ, ಆಳಕ್ ಹಾಗನ ಆಂಬಲಿ ಮಾಡೋದತ್ತ, ಗಟ್ಟಿ ಹಾಗನ ರೊಟ್ಟಿ ಮಾಡೋದತ್ತ.
ಏನ್ ಹೇಳ್ತಾರ? ಏನ್ ಆಕತೈತ್ರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದ್ರಲ್ಲ?
ತರಾಸ್ ಆಕೈತಿ.
ಏ ತ್ರಾಸ ಆಕತಿ.
ತರಾಸ್ ಆಕೈತಿ ಅಂದ್ರ ಅದಕ್ಕೆ ಏನ್
ಏನ್ ಹೇಳ್ತಾರ?
ಏನ್ರಿ? ಹಾ ಹಾ, ಗೌರವನ ನೀರಾಗ ಒಗದಾರ ಒತ್ತು ಇವ್ರು ಹೇಳತ್ತಾರ, ಇವ್ರ ಬಾಯಿಲೆ ಬರ್ಲಾ ಹತ್ತೈತಿ.
ಏ ಹೇಳತ್ತಾರ್ರಿ. ಹೌದ್ರಲ್ಲ?
ಮಹಾಭಾರತದಾಗ ಗಾಂಧಾರಿ ಮಣ್ಣಿನ ಮೂರ್ತಿಯನ್ನು ಮಾಡಿ ಮಂಗಳ ಗೌರಿ ಅಂತೇಳಿ ಆ ಆ ಮೂರ್ತಿಗೆ ನಾಮಕರಣ ಮಾಡಿ ಅದನ್ನ ಮಗನ ಕಡಿದಿಂದ ಆಣಿ ತರಿಸಿ ಆಣಿ ಮ್ಯಾಗ ಕುಣಸ್ಗೋತ ಮೆರವಣಿಗೆ ಮಾಡಿ ಪೂಜಾ ಮಾಡಿ ಆ ಗಾಂಧಾರಿ ಏನ್ ಮಾಡಿದ್ಳು?
ಹೌದ್ರಲ್ಲ? ಹೌದ್ರಿಪ್ಪ. ಹೌದ್ರಲ್ಲ? ಹಾ ಹಾ. ಏನ್ ಮಾಡಿದ್ರಿಪ್ಪ?
ಇದು ನಿನ್ನೆ ಮೊನ್ನೆ ಆದದ್ದಿದ, ನಿನ್ನೆ ಮೊನ್ನೆ ಆದದ್ದು.
ಹಾ ಹಾ. ಹೌದ್ರಲ್ಲ?
ಈ ಗಾಂಧಾರಿ ತನ್ನ ಪ್ರತಿಷ್ಠೆ ತೋರಿಸ್ಕೊಳಕ ಆಕೆ ಮಾಡಿಳ.
ಹಾ.
ಆಕೆ ಮಾಡಿದಕ್ಕಾಗಿ ಹಿಂದಿಂದ ಕುಂತಿ ಏನ್ ಮಾಡಿದಳು?
ಏನ್ ಮಾಡಿದ್ರಪ್ಪ ಕುಂತಿ?
ಅರ್ಜುನನ ಕರೆದು ದೇವಲೋಕಕ್ಕೆ ಕಳಿಸಿ, ಇಂದ್ರಲೋಕಕ್ಕೆ ಕಳಿಸಿ, ಇಂದ್ರನ ಐರಾವತನ ತರಿಸಿ ಅದ್ರ ಮ್ಯಾಗ ಈಕಿ ಕರೆ ಕರೆ ಪಾರ್ವತಿ ದೇವಿನ ಮನೆಗೆ ಬರಮಾಡ್ಕೊಂಡಾಳ.
ಹೌದ್ರಲ್ಲ?
ಮನೆಗೆ ಬರಮಾಡಿಕೊಂಡ ಆಕಿ ಪಾದ ಪೂಜೆ ಮಾಡಿ ಆವತ್ತು ಒಂದು ದಿನ ಅಗದಿ ಸುಮಂಗಲಿಯರೆಲ್ಲ ಮುತ್ತೈದೆ ತನದಿಂದ ಉಡಿ ತುಂಬಿಕೊಳ್ಳೋ ಕಾರ್ಯಕ್ರಮ ಇಟ್ಕೊಂಡು ಉಡಿ ತುಂಬಿಕೊಂಡು ಬಳಕ ಹೆಣ್ಮಕ್ಳು ಏಟೋ ತಕ ನಿಂದಿರ್ತಾರ್ರಿ ಕಾಕ ನಮ್ಮ ಮನ್ಯಾಗ, ಏಟೋ ತಕ ನಿಂದಿರ್ತಾರ್ರಿ.
ಹೌದ್ರಲ್ಲ? ಹಾ ಹಾ. ಹೌದ್ರಲ್ಲ?
ಏನು ಉಡಿ ತುಂಬ್ಕೊಳಕ್ ಬಂದ್ ಹೆಣ್ಮಕ್ಳೆಲ್ಲ ಓದೋದು ಹೊಳೆಗೆ ಹೋಗಿದೈತ್ರಿ.
ಏ ಹಂಗ್ಯಾಂಗ ಗುಗ್ಯಾಕ್ ಬರ್ತತ್ರಿ?
ಇವ್ ಮಾಸ್ತರ್ನ ತಲಿ ಹಾಪ್ ಆಗೈತಿ,
ತಲಿ ಹಾಪಾಗೈತಿ, ಏನ್ರ ಮಾತಾಡಿ ಹೆಂಗ ಸಿಗತ್ ಬರ್ತೈತಿ ನೋಡ.
ತಲಿ ಹಾಪ್ ಆಗೈತಿ. ಹಿಂಗ ಅಲ್ಲದ. ಯಾಕಂದ್ರ ಉಡಿ ತುಂಬ್ಕೊಳಕ್ಕೆ ಯಾವಾಗ ಕುಂತಿ ಕರ್ಕೊಂಡ್ ಬಂದಳು ಸಾಕ್ಷಾತ್ ಪಾರ್ವತಿ ದೇವಿನ.
ಹೌದ್ರಲ್ಲ?
ಉಡಿ ತುಂಬು ಮಂಗಲ ಸಾಹಿತ್ಯಗಳನ್ನೆಲ್ಲ ಉಡಿ ತುಂಬಿಕೊಂಡ ಮನ್ಯಾಗ ಮಾಡಿರ್ತಕ್ಕಂತ ಮೃಷ್ಟಾನ್ನ ಭೋಜನ ಪ್ರಸಾದ ರೂಪದಿಂದ ಸೇವನೆ ಮಾಡಿ ನಿನ್ನ ಮಕ್ಕಳಿಗೆ ಹಿಂಗ ಉತ್ತರೋತ್ತರವಾಗಿ ಪ್ರತೀತಿ ಬೆಳಿಲಿ, ನಿನ್ನ ಮಕ್ಕಳ ಹೆಸರು ದ್ವಾಡದಾಗ್ಲಿ ವಾ ಅಂತೇಳಿ ಆಕಿ ತಲೆ ಮ್ಯಾಗ ಹಾಸ್ತಿ ಇಟ್ಟ ಆದಿಶಕ್ತಿ ಪಾರ್ವತಿ ಕೈಲಾಸಕ್ಕೆ ಹೋಗ್ಯಾಳ.
ಹಾ ಹಾ. ಸೇವನೆ ಮಾಡಿ ಹೌದ್ರಲ್ಲ? ಕೈಲಾಸಕ್ಕೆ ಹೋಗ್ಯಾಳ.
ಅದ ಮಣ್ಣಿನ ಮೂರ್ತಿ ಮಾಡಿ ಇಟ್ಟದ ಗಾಂಧಾರಿ ಮಕ್ಕಳ ಅಳಗಾಲಾಗಿ ಹೋಗ್ಯಾಳ.
ಹಾ ಹಾ. ಹೌದ್ರಲ್ಲ?
ಹೌದಿಲ್ಲ?
ಹೌದ್ ಹೌದ್ರಿ.
ವಿಚಾರ ಮಾಡಿ ಮಾತಾಡ್ಬೇಕು.
ಹಾ ಹಾ.
ಯಾಕಂದ್ರೆ ಇನ್ನೇನ್ ಹೇಳ್ತಾರಂದ್ರೆ ಇವರು ಒಟ್ಟು ಇವ್ರು ನೋಡೋಣ ನನಗೊಮ್ಮೆ ಏನ್ ನಗಿ ಬರ್ಲಾತೈತಿ ಇವತ್ತು.
ಏನ್ ಹೇಳ್ತಾರಪ್ಪ? ಯಾಕೆ ನಗಿ ಬರತೈತ್ರಿ?
ದಿನ ಹಿಂಗ ಹಾಕಿದಿಲ್ಲ ಮಾಸ್ತರ.
ಹಾ ಹಾ.
ಯಾಕಂದ್ರ
ಈಗ ಯಾಕ ಇವತ್ತು ಯಾಕ ನಮಗೂ ಬ್ಯಾರೆನ ಆಗೈತಿ.
ಹ್ಞೂ ಹ್ಞೂ ಯಾಕೋ ಬ್ಯಾ ಬ್ಯಾರೆ ಆಗ್ಬೇಡ್ರಿ ಅತ್ತನ್ನ.
ಹಾ ಹಾ.
ಯಾಕ ತಿಳ್ಕೊ, ಜೀವನ ಅಂದ್ರೆ ಹೆಂಗೈತಿ, ಈ ಜೀವನದಾಗ ಎಲ್ಲಿ ತಕ ನಾನು ನೀನು ಅನ್ನೋದು ಈ ಶರೀರದಾಗಿರ್ತತ್ಲ.
ಹೆಂಗೈತೈತ್ರಿಪ್ಪ? ಹಾ.
ಅವ್ರಿಗೆ ಯಾರಿಗಾರ ಮೋಕ್ಷ ಆಗೈತೇನ್ರಿ ಕಾಕ?
ಏ ಮೋಕ್ಷ ಆಗಿಲ್ಲ.
ಅಭಿಮಾನ ಸೋಡ ಮುಕ್ತಿ ರೋಕಡ, ಅಭಿಮಾನ ಸೋಡ ಮುಕ್ತಿ ರೋಕಡ.
ಹಾ ಹಾ. ಹಾ. ಹೌದ್ರಲ್ಲಪ್ಪ.
ಎಲ್ಲಿ ತಕ ನಿನ್ನಲ್ಲಿ ಅಭಿಮಾನ ಇರ್ತೈತೋ, ನಾನು ನಂದು ನನ್ನ ಮನೆ ನನ್ನ ಹೊಲ ನನಗೆ ಬೇದರು,
ಅಭಿಮಾನ ಇರ್ತೈತ. ಹಾ ಹಾ.
ಬಾಗಲಕೋಟೆಯಾಗ ಮೊನ್ನೆ ಮೊನ್ನೆ ಲಡ್ಡು ಮುತ್ಯಾಗ ಲಡ್ಡು ಮುಟ್ಟ್ಯಾಗ ಗೊತ್ತಿರ್ಲಾರ್ದ ಅವ್ರು ಕಲ್ಲು ಒಗದಾರು, ಗೊತ್ತಿರ್ಲಾರ್ದ ಅವ್ರು ಬಾಳೆಕಾಯಿ ತಿಂದು ಸೊಟ್ಟಿನೂ ಹೆಟ್ಟ್ಯಾರ.
ಏನಾತ್ರಿಪ್ಪ? ಹೆಟ್ಟಾರ ಹೆಟ್ಟಾರ.
ಒಟ್ಟ ಕೂಣಿಂದ ಅವ್ರ ಚೆಂಡಿನ ಮ್ಯಾಗ ಕೈ ಕೊಟ್ಟು ನುಗ್ಸ್ಯಾರ.
ಹೌದ್ರಲ್ಲ?
ಲಡ್ಡು ಮುತ್ತೆ ಯಾರಿಗಾರ ಏ ಮಕ್ಕಳೇ ನೀವು ಹಾಳಾಗ್ರಿ ಅಂದ ಇಲ್ಲ.
ಅಂದಿಲ್ಲ ಅಂದಿಲ್ಲ.
ಯಾರ ಬಾಗಿಲದಾಗ ಹೋಗಿ ಒಂದು ತುತ್ತ ಅನ್ನ ಉಣ್ತಾನೋ ಒಂದು ಹಣಿ ನೀರು ಕುಡಿತಾನೋ ಆವತ್ತಿನ ಹಿಡ್ಕೊಂಡ ಅವ್ರ ಮನೆ ಹಾಲು ಉಕ್ಕೇರಿದಂಗ ಉಕ್ಕೇರಿ.
ಹಾ ಹೌದ್ರಲ್ಲ? ಹಾ ಹೌದ್ರಲ್ಲ ಅಪ್ಪ.
ಧನ ಸಂಪತ್ತನ್ನ, ಜ್ಞಾನ ಸಂಪತ್ತನ್ನ, ಅನ್ನ ಸಂಪತ್ತನ್ನ, ವಜ್ರ ವೈಡೂರ್ಯ ಸಂಪತ್ತು ತುಂಬಿ ತುಳ್ಕೈತಿ.
ಏ ತುಂಬಿ ತುಳುಕೈತಿ.
ಇನ್ ಇವ್ರು ಹಾದ್ ಹೋದ್ರಂದ್ರ ಬಡಿಗಿನ ಬರ್ತಾವ.
ಹಾ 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 ಬಡಿಗೆ ಅಟ್ಟ ಅಲ್ಲ.
ಅಲ್ಲಿ ಹೆಂಗ್ ಹೆಂಗ್ ಇರ್ಬೇಕು
ನೀನ್ ಏನ್ರ ನನ್ನ ಮಾತು ಸಿಟ್ಟಿಗೆ ಬರ್ತಾವ ಅವು.
ಅಲ್ಲ. ಹುಬ್ಬಳ್ಳಿ ತಮ್ಮ ಹುಬ್ಬಳ್ಳಿ ಸಿದ್ದಾರೂಢ ರಾತ್ರಿ ಬೆಳಗನ ಒಬ್ಬ ಬಂದ ಕಂಬಕ್ಕೆ ಕಟ್ಟಿ ಹೊಡೆದ ಹೊಡೆದ ಮೇಯೆಲ್ಲ ಬಾಸುಂಕಿ ಎಬ್ಸ್ತಾನ, ತಲೆ ಮ್ಯಾಗ ಬೆಂಕಿ ಹಚ್ಚಿ ಸುಡುತ್ತಾನ, ನಡು ನೆತ್ಯಾಗ ಪರಮಾತ್ಮ ಅದಾನ ಅಂತ ಹೇಳಿದ್ದಕ್ಕಾಗಿ ನಡು ನೆತ್ತಿ ಸುಡ್ತಾನ.
ನಡೀಲಿ. ಹೌದ್ರಲ್ಲ? ಸುಡ್ತಾನ. ಹೌದ್ರಲ್ಲಪ್ಪ?
ಸುಡಾನ ಸಿದ್ದಾರೂಢರ ನಸಿಕಿನ್ಯಾಗ ಐದು ಗಂಟೆಗೆ ಏನಂದ್ರತ, ಯಪ್ಪ ಎರಡೂ ನಿನ್ನ ಕಾಲ ಬಿದ್ದು ಕೈ ಮುಗಿದು ಬೇಡ್ಕೊತನ, ಈಗ ಸದ್ಯಕ್ಕ ನೀ ಬಿಡ, ಮತ್ತೆ ನಾಳೆ ರಾತ್ರಿ ಬಾ, ಈ ಶರೀರ ಕರ್ಮ ತೀರುತಕ ತಲಿ ಮ್ಯಾಲ ಬೆಂಕಿ ಇಟ್ಟು ಸುಡ, ಈ ಶರೀರಕ್ಕೆ ಹಚ್ಚಿ ಕೊಟ್ಟ ಮ್ಯಾಗಿನ ಚರ್ಮ ಸುಲುತ್ತಗಿ, ಆದ್ರ ಮಂದಿ ಬಂದ ಪರಮಾತ್ಮ ನಿನ್ನೆಲ್ಲರೇ ಬಡದು ಗಿಡದಾರು ಹೋಗೋಯಪ್ಪ ಅಂತೇಳಿ ಕಾಲು ಬಿದ್ದ ಕಳಿಸ.
ಏನತ್ತಾರ? ಹಾ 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 ಹೌದ್ರಲ್ಲ? ಹಾ ಸುಲುತ್ತಾಗಿ. ಹಾ ಹಾ
ನೀವು ಸಿದ್ದಾರೂಢರ ಜಾತಿ ಅವ್ರು ಹೋಗಿ ಇನ್ನು ಸುಡುಗಾಡ ಸಿದ್ರ ಜಾತಿ ಅವ್ರು ಹಾಕಿರಿ ಅಂದ್ರೆ ಮತ್ತೆ ನಾವ್ ಏನ್ ಹೇಳುದ್ ನಿಮ್ಗೆ?
ಹಾ ಪುಯ್ಕ್ ಪುಯ್ಕ್ ಅಂತ ಹೇಳಿ.
ಹೆಂಗ್ರಿ ಸಿದ್ದಾರೂಢರ ಜಾತಿ ಅವ್ರು ನೀವತ್ತು ನಾವು ತಿಳ್ಕೊಂಡು ಬಂದದೀವ, ಮತ್ ನೀವು ಸುಡುಗಾಡ ಸಿದ್ಧರಿಗತೆ ಒಂದು ಬ್ಯಾತ ತಗೊಂಡು ಎದ್ರಿ ಅಂದ್ರೆ ಮತ್ ನಿಮಗ ಅವ್ರಿಗೆ ಎಲ್ಲಿ ಉಳಿತೆ?
ಹೌದ್ರಲ್ಲ? ಎಲ್ಲಿ ಉಳಿತೈತಿ?
ಸುಡುಗಾಡಕ್ ಹೋಗ್ಬೇಡ್ರಿಪ್ಪ, ಸಿದ್ದಾರೂಢರ ಜಾತಿ ಅವ್ರ ಆಗ್ರಿ.
ಹಾ ಹಾ ಹೌದ್.
ಶಕ್ತಿ ಬಾಣ ಬಂದ ಬಡಿತೋ ಲಕ್ಷ್ಮಣಾಗ, ಏ ಮೂರ್ಛಿತಾಗಿ ಬಿದ್ದನ ನೆಲಕ.
ನೆಲಕ
ಏ ಶಕ್ತಿ ಬಾಣ ಅಂತ ಹೆಸರ್ಯಾರ ಇಟ್ಟಾರ ಹುಟ್ಟೆ ಯಾವ ಸ್ಥಳಕ?
ಯಾವ ಸ್ಥಳಕ್ಕ
ಏ ಶಕ್ತಿ ಬಾಣ ಅಂತ ಹೆಸರ್ಯಾರ ಇಟ್ಟಾರ ಹೇಳಾದ ಯಾವ ಸ್ಥಳಕ?
ಯಾವ ಸ್ಥಳಕ್ಕ?
ಮಾದೇವನ ಕೈಯಾಗಿದ್ದ ಧನುಷ್ಯ ಬಾಣ ಯಾ ತರದ ಇತ್ತ ಹೇಳೋ ಜನ.
ಯಾ ತರದ ಇತ್ತ ಹೇಳೋ ಜಾನ, ಯಾರೇ ಕೊಟ್ಟಿದಾರ ಹೇಳದ, ಏಟಿತ ಹೇಳು ಆದ್ರ ವಜನ, ಏಟಿತ ಹೇಳು ಆದ್ರ ವಜನ. ನಿನ್ನ ಕೊರಳಿಗೆ ಬಿದ್ದಿತ್ತು ಗಾನ, ಓದಿ ನೋಡೋ ದೇವಿ ಪುರಾಣ, ಓದಿ ನೋಡೋ ತಾಯಿ ಪುರಾಣ. ಆ ಅಪ್ಪ ಹುಟ್ಟಿದರೆ ಹೇಳೋ ಗಪ್ಪ ಕೂಡ ಬೇಡ, ಅಪ್ಪ ಹುಟ್ಟಿದರೆ ಹೇಳ ಗಪ್ಪ ಕೂಡ ಬೇಡ, ಅಪ್ಪ ಹುಟ್ಟಿದರೆ ಹೇಳೋ ಗಪ್ಪ ಕೂಡ ಬ್ಯಾಡ, ಗಪ್ಪ ಕೂಡ ಬ್ಯಾಡ. ಅಪ್ಪ ಹುಟ್ಟಿದರೆ ಹೇಳೋ ಗಪ್ಪ ಕೂಡ ಬ್ಯಾಡ. ದಪ್ಪನಿಂದ ಇಡಸಿನ ನೆಲಕ ರೇಣುಕ ನುಂಗಿದಳೆ.
ಯಾವ ಋಷಿನ ಹೇಳಿ ಹಾಡನು
ಸಾವುತನ ಜನ ಮೇರುತನ ಗೋರಿಗೆ ಹೋಗುತನ ಹಾಗೆ ಆಗ ಹಾಗೆ ಆಗ ಹಾಗೆ.
ಗೋರಿಗೆ ಹೋಗುತ್ತಾನ.
ಅದಕ್ಕೆ ಏನು ಕೇಳ್ತಾರಪ್ಪ ಇಲ್ಲಿ ಕವಿಗಳು?
ಏನಂತ ಕೇಳ್ತಾರ್ರಿ?
ಹಾಡಿಗೆ ಹಾಡ ಬಡ್ದಾಡ್ತಾವ,
ಹ
ಹೌದ್ರಪ್ಪ,
ಹೌದಲ್ಲ?
ಹೌದು.
ಹೌದಲ್ಲ?
ಅದಕ್ಕೆ ನೀವು ಏನ್ ಹಂಗ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಈಗ ಹಾಡಿನೊಳಗ ಏನೈತಿ ಇದು?
ಹೌದಲ್ಲ?
ಏನೈತ್ರಿ?
ಅಪ್ಪಗ ಹುಟ್ಟಿದ್ರೆ ಹೇಳ ಗಪ್ಪ ಕುಡಿಬೇಡ ಅಂತ ಹೇಳ್ಯಾರ
ಏ ಅಂದಾರಲ್ರಿ ಇವ.
ಅಪ್ಪ ಅಂದ್ರೆ ಯಾರು?
ಯಾರು ನಮ್ಮ ತೀರ್ದಾಳ ಕವಿಗಳು.
ಹಾ ಹಾ
ಹೌದ.
ಅದಕ್ಕೆ ಚಂದಂಗ್ ಬಿಡುಗಡೆ ಹಾಕೋತ ಹೋಗ್ಬೇಕು.
ಅಪ್ಪ ಅಂದ್ರೆ ಎಂತಾವ?
ಹೌದ್ರಲ್ಲ?
ಎಂತವ?
ಆ ಅಪ್ಪ ಯಾರ?
ಹಾ ಹಾ
ಸುಮ್ಮ ಸುಮ್ಮ ಅಪ್ಪ ಹುಟ್ಟಿದ್ರೆ ಹೇಳೋ ಗಪ್ಪ ಕೂಡ್ರ ಬೇಡ.
ಹೌದಲ್ಲ,
ಹೌದಲ್ಲ?
ಅಂದ್ರ ನಿನಗ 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 ಅಪ್ಪ ಅಂತ ಹೇಳ ಅಲ್ಲ.
ಹೌದ್ ಹೌದ್ರಲ್ಲ?
ಹೌದು, ಎಂಥವ?
ಅಪ್ಪ ಅಂದ್ರೆ ಎಂತಾವ ನೋಡೋನು ಹೇಳ್ತಾರ
ಹಾ ಹಾ
ಅದಕ್ಕೆ ಹೇಳ್ತಾರ ತಮ್ಮ ಕವಿಗಳು, ಶಕ್ತಿ ಬಾಣ ಲಕ್ಷ್ಮಣಗ ಬಡದಾಗ್ಲೇ ಅಲ್ಲಿ ಮೂರು ಚಿತ್ತಾಗಿ ಬಿದ್ದಾನ.
ಬಂದ. ಹೌದಿಲ್ಲ? ಹ ಬಡ್ದೈತಿ. ಒಟ್ಟ ಪ್ರಜ್ಞೆ ತಪ್ಪಿ ನೆಲಕ್ಕೆ ಬಿದ್ದಾನ.
ಶಕ್ತಿ ಬಾಣ ಅಂತ ಹೆಸರು ಯಾರು ಹುಟ್ಟಿ ಯಾರು ಇಟ್ಟಾರೋ ಮತ್ತ ಅದು ಯಾವ ಸ್ಥಳಕ್ಕೆ ಹುಟ್ಟೈತಿ?
ಯಾರು ಇಟ್ಟಾರ, ಯಾವ ಜಾಗದಾಗ ಹುಟ್ಟೈತಿ ನೋಡುನು
ಆಹಾ, ಇಂಥವೆಲ್ಲ ಬಿಡುಗಡೆ ಆಗ್ಲಿ.
ಎದರದಿಂದ ತಯಾರಾಗೈತಿ, ಅದ್ರಾಗ ಏನೇನು ಕೂಡಿಸಿ ತಯಾರು ಮಾಡ್ಯಾರ.
ಹೌದು. ಹಾ ಹಾ
ಯಾಕ ತಿಳ್ಕೊರಿ, ಇವತ್ತು ನಾವು ಹಾಡ್ಲಾಕ್ ಬಂದದೀವಂದ್ರ ಇಲ್ಲಿ ತಾಳ್ ತಂದದೀವಂದ್ರ ಈ ತಾಳ್ನ್ಯಾಗ ಏನು ಕೂಡಿದಾಗ ಸ್ವರ ಹೇಳ್ತೈತಿ ಅನ್ನೋದು ಕಂಡು ಹಿಡ್ದನ ತಾಳ್ ಮಾಡಿ ಕೊಟ್ಟಿರ್ತಾರಿಲ್ರಿ.
ಹೌದ್ರಲ್ಲ. ಹೌದ್ರಿಪ್ಪ. ಸ್ವರ ಹೇಳ್ತೈತಿ. ಹಾ ಹಾ ತಾಳ್ ಮಾಡಿ ಕೊಟ್ಟಿರ್ತಾರ.
ಒಂದು ಬಿಲ್ ಮಾಡಬೇಕಾದ್ರ ಈ ಬಿಲ್ಲಿನಲ್ಲಿ ಇಂಥ ಸಾಮರ್ಥ್ಯನ ಉಳಿತೈತಿ, ಇದು ಮುರಿಯಂಗಿಲ್ಲ, ಇದು ಮುರಿತೈತಿ ಅನ್ನೋದು ತಿಳ್ಕೊಂಡು ಮಾಡ್ತಾನ ಕಂಬಾರ.
ಏನ್ ಮಾಡಿರ್ತಾರ? ಹೌದ್ ಹೌದ್ರಲ್ಲ.
ಹೌದಿಲ್ಲ?
ಹೌದ್.
ಹಂಗ ಆ ಬಿಲ್ನ್ಯಾಗ ಏನೇನು ಕೂಡಿಸಿ ಮಾಡ್ಯಾರ.
ಹಾ ಹೌದ್ರಲ್ಲ.
ಹೌದಿಲ್ಲ?
ಹೌದ್ರಿ.
ನೋಡ್ರಿ ಒಟ್ಟ ಹಸನಂಗೆ
ಹೋಗ್ಲಿ ತಮ್ಮ ಸಣ್ಣಂಗೆ.
ಅವ ಹೇಳಲಿಕ್ಕಂದ್ರು ನೆನಪು ಮಾಡಿ ನೀವು ಕೇಳ್ರಿ ಮತ್ತೆ
ಹಾ ಹಾ
ಹಾ ಹಾ
ಮತ್ತ ಅವನು ಉಳಿದಿದ್ದು ಅಂದ್ರೆ ನಾನು ಕೇಳ್ರಿ. ಮತ್ತ ಅವ ಏನ್ ಕೇಳಿರ್ತಾನ್ರಿ ಕೇಳಿದ್ದು ನಾ ನಾ ಹೇಳಲಿಕ್ಕಂದ್ರ ನಾನು ಬಿಡಬ್ಯಾಡ್ರಿ.
ಹೌದ್ರಲ್ಲ. ಅದಕ್ಕ ಶಕ್ತಿ ಬಾಣ ಹೆಸರು ಯಾರು ಹುಟ್ಟಾರೋ ಮತ್ತ ಅದು ಯಾವ ಸ್ಥಳಕ್ಕೆ ಹುಟ್ಟೈತಿ?
ಹೌದ? ಯಾವ ಸ್ಥಳಕ್ಕೆ ಹುಟ್ಟೈತಿ?
ಯಾವ ಸ್ಥಳಕ್ಕೆ ಹುಟ್ಟೈತಿ?
ಶಕ್ತಿ ಬಾಣ ಬಡದಾಗಲೇ ಅಲ್ಲಿ ಲಕ್ಷ್ಮಣ ಅಲ್ಲಿ ಮೂರ್ ಚಿತ್ತಾಗಿ ಯಾಕೆ ಬಿದ್ದ?
ಹಾ
ಹೌದಲ್ಲ.
ಈ ಲಕ್ಷ್ಮಣ ಕೇಳ್ಬೇಕಾಗೈತಿ.
ಹೌದ್
ಹಾ ಹಾ
ಅದಕ್ಕ ನಿಮ್ ಬಾಯಿಲೆ ಒಂದು ಬಿರುಸು ಶಬ್ದ ಬಂದ್ರಪ್ಲೇನ ಹೆಂಗ ಬಂದಾರ ನೋಡಿ ಅಪ್ಪ ಮಗ, ಹಂಗ ಇದ ಸಿಟ್ಟಿಗೇರಿ ಇವು ಎಲ್ಲ ಬಿಡುಗಡೆ ಆಗಬೇಕ.
ಹೌದ. ಮತ್ತ ಅವ್ರನಾಗ ಇಲ್ಲ, ಅವ್ರನಾಗ
ಏ ಆಗಬೇಕ್ರಲ್ಲ.
ಹೌದಲ್ಲ?
ಹಾ
ಸದ್ಯ ಬಿಡುಗಡೆ ಆಗಬೇಕು, ಪದಕ ಪದ ಜವಾಬ್ ಆಗಬೇಕ.
ಏ ಆಗಬೇಕ್ರಿ. ಹಾ ಹಾ
ಹೌದ
ಮಾದೇವನ ಕೈಯಾಗ ಇದ್ದ ಧನುಷ್ಯ ಬಾಣ
ಹೌದ.
ಬಾಣ
ಅದನ್ನ ಯಾರು ಕೊಟ್ರು,
ಹಾ
ಯಾರು ಕೊಟ್ರು?
ಯಾವ ಸ್ಥಳಕ್ಕೆ ಹುಟ್ಟೈತಿ ಅಂತ ಕೇಳ್ಯಾರ.
ಏ ಕೇಳ್ಯಾರಲ್ರಿ.
ಹೌದು.
ನೋಡುನ ಏನ್ ಹೇಳ್ತಾರಪ್ಪ, ಹೋಗ್ಲಿ.
ಹಾ ಕಟ್ಟಿ ಕಣಿ.
ಅದನ್ನ ಎಂದ್ರಲ್ಲೇ ಮಾಡ್ಯಾರು?
ಹೌದ್ರಲ್ಲ, ಎದ್ರಲ್ಲೇ ಮಾಡ್ಯಾರು.
ಬರೋಬ್ಬರಿ ಐತ್ಲೆ
ಹಾ ಕಟ್ಟಿ ಕಣಿಕಿ ಹಾಕುದೈತ್ರಿ, ಕಟ್ಟಿ ಕಣಿಕಿ.
ಹಾ ಹಾ
ಹಿಂಗತ್ತೀರೇನ?
ಹಾ
ರಾಮಚಂದ್ರ ಹೊಡೆದು ದಶಮುಖ ರಾವಣಗ, ಏ ಅವನ ಸೂತ್ಕ ಹಿಡದಾರ ಯಾರ? ಏ ದಶರಥ ರಾಜಾಗ ನಾಲ್ಕು ಮಂದಿ ಮಕ್ಕಳು ಒಬ್ರು ಆಗಲಿಲ್ಲ, ಮತ್ತ ಇವ್ರ ಯಾಣಕ ಯಾಕ?
ಅವ್ರ ಹೆಣಕ
ಏ ದಶರಥ ರಾಜಾಗ ನಾಲ್ಕು ಮಂದಿ ಮಕ್ಕಳು
ಒಬ್ರು ಆಗಲಿಲ್ಲ ಅವ್ರ ಹೆಣಕ, ಮತ್ತ ಇವ್ರ ಹೆಣಕ,
ಯಾಣಕ ಮತ್ತ
ಮತ್ತ ಮುಂದ ಹಾಡವಣ
ಹಾಡವನ
ಹೆಣಕ.
ಮನ್ಯಾರ ಮಾಡ್ಯಾರೋ ಸೂತ್ಕ್ಯಾರ ಹಿಡದಾರು. ಏ ದಶರಥ ರಾಜ ಸತ ಬಳಕ, ಏ ಎಷ್ಟ ಮಂದಿ ಗುಡಿ ಮಣ್ಣ ಮಾಡ್ಯಾರೋ ಮಂತ್ರ್ಯಾರ ನುಡದ ಯಾಣಕ.
ಸತ್ತ ಬಳಕ ಮಂತ್ರ್ಯಾರ ನೋಡದಾರ ಹೆಣಕ.
ಏ ಎಷ್ಟ ಮಂದಿ ಕೂಡಿ ಮಣ್ಣ ಮಾಡ್ಯಾರು ನೋಡದಾರ ಹೆಣಕ ಮತ್ತ ಈ ಹೆಣಕ.
ಮಂತ್ರ್ಯಾರ ನೋಡದಾರ ಹೆಣಕಾಗೆ ಹಾಗೆ ಹಾಗೆ ಹಾಗೆ
ಜನಕ ರಾಜನ ಮಣಿಯಾಗ ಸೀತಾಗ ಮಗಳಾಕ,
ಯಾಕಂದ
ಮಗಳಂದ ಮೇಲೆ ರಾಮ ಸೀತಾನ ಮದಿವ್ಯಾ,
ಸೀತಾನ ಮದುರಂಗದಾಗೆ ಹಾಗೆ ಹಾಗೆ
ಮಗಳಂದ ಮೇಲೆ ರಾಮ ಸೀತಾನ ಮದಿವ್ಯಾ.
ಸೀತಾನ ಮದುರಂಗದಾಗೆ ಹಾಗೆ ಹಾಗೆ
ಆಹಾ ತ್ರಿಶಂಕರ ಜಾಗ ಸ್ವರ್ಗ್ಯಾಕ ಆಗಲಿಲ್ಲ, ತ್ರಿಶಂಕರ ಜಾಗ ಸ್ವರ್ಗ್ಯಾಕ ಆಗಲಿಲ್ಲ, ತ್ರಿಶಂಕರ ಜಾಗ ಸ್ವರ್ಗ್ಯಾಕ ಆಗಲಿಲ್ಲ, ಸ್ವರ್ಗ್ಯಾಕ ಆಗಲಿಲ್ಲ, ತ್ರಿಶಂಕರ ಜಾಗ ಸ್ವರ್ಗ್ಯಾಕ ಆಗಲಿಲ್ಲ. ಜ್ಯೋತ್ಯಾಡ ತಾಣಯಾಕ ನಡಬಾರಕ ರೇಣುಕ ಹೋಗಿದಾಳ.
ಹೇಳಿ ಹಾಡ ಸಾವುತನ ಜನ ಮೀರುತ್ತನ ಗೋರಿಗೆ ಹೋಗುತ್ತನ ಹಾಗೆ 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 ಹಾಗೆ.
ಭವನಾಕ್ಷರ ನಿನಗ ಕೇಳತೀನೋ,
ಎಷ್ಟ್ರಿ?
ಏನು ಕೇಳಬೇಕಾಗೈತಿಪ್ಪ?
ಎಷ್ಟ್ ಅಕ್ಷರ ಅಂದ್ರಿ?
ಭಾವನ ಅಕ್ಷರ
ಭಾವನಾಕ್ಷರ.
ಹ,
ಮಾಡಿಟ್ಟಂತ ಕವಿಗಳು.
ಭಾವನ ಅಕ್ಷರ ಯಾವ ಸ್ಥಳದಾಗ ಹುಟ್ಟ್ಯಾವು?
ಹಾ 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 ಯಾವ ಸ್ಥಳದಾಗ ಹುಟ್ಟ್ಯಾವ?
ಹೌದ್ರಪ್ಪ.
ಏನ್ ಕಣದಾಳದಾಗ ಹುಟ್ಟ್ಯಾವ?
ಹಾ ಹಾ
ಹೌದ್
ಏನ್ ಪಾಮಲ್ದಿನ್ಯಾಗ ಹುಟ್ಟ್ಯಾವ?
ಎಲ್ಲಿ ಹುಟ್ಟ್ಯಾವ?
ಹೌದ್ ಹೌದ್ರಲ್ಲ.
ಯಾವಲ್ಲಿ ಹುಟ್ಟ್ಯಾವ?
ಹೌದ್ ಹೌದ್ರಿ.
ಏನು ನಿನ್ನಲ್ಲಿ ಹುಟ್ಟ್ಯಾವ?
ಹಾ ಹಾ ಹೌದ್ರಲ್ಲ.
ಏನು ನನ್ನಲ್ಲಿ ಹುಟ್ಟ್ಯಾವ? ಬೇಕಿಲ್ರಿ ಕಕ್ಕ. ಮತ್ ಈಗ ನಾವು ನೀವು ಎಲ್ಲ ಬಾಯಿಲೆ ಒಡಪಕ್ಷ ಮಾಡಿ ಮಾತಾಡ್ತೀವಂದ್ರ ಒಂದೊಂದು ಶಬ್ದ ಬರ್ತಾವ.
ಏ ಬೇಕ್ರಲ್ಲಪ್ಪ. ಬರ್ತಾವ
ಬರ್ತಾವ.
ಈ ಶಬ್ದ ಮೊದಲು ಯಾವ ಸ್ಥಳದಾಗ ಹುಟ್ಟೈತಿ?
ಬರ್ತಾವ.
ಯಾವ ಸ್ಥಳದಾಗ ಹುಟ್ಟ್ಯಾವ ಅಂತ ಕೇಳ್ಯಾರ ತಮ್ಮ ಕವಿಗಳು.
ಹೌದಲ್ಲ.
ಹೌದ್ರಲ್ಲ?
ಭಾವನ ಅಕ್ಷರ ನಿನಗ ಕೇಳತೀನೋ, ಹುಟ್ಟ್ಯಾವ ಹೇಳ ಯಾರ ಸ್ಥಳದಾಗ?
ಹ, ಯಾವ ಸ್ಥಳದಾಗ ಹುಟ್ಟ್ಯಾವು?
ಹಾ ಹಾ ಭಾವನ ದಳ ಅಂತ ಹೆಸರು ಯಾರು ಇಟ್ಟಾರೋ
ಹೌದ್ಲ? ಯಾರು ಇಟ್ಟಾರ?
ಹಾ
ಅದು ಯಾವ ಸ್ಥಳಕ್ಕೆ ಹುಟ್ಟೈತಿ ಅಂತ ಕೇಳ್ತಾರ ತಮ್ಮ.
ಹೌದ್ ಹೌದ್ರಲ್ಲ.
ಹೌದ ಹೌದು ಹುಲಿ.
ಹೌದಲ್ಲ?
ಹಾ
ಚಂದಾಗಿ ಬಿಡುಗಡೆ ಆಗಬೇಕ.
ಏ
ಒಟ್ಟ ನೀವು ಇಟ್ಟು ಬಿರಿಗೆ ಹಚ್ಚಿರಿ ಅಂದ್ರ ಹಾಡು ಹುಡುಗ ಬಿಟ್ಟ ಅವನಿಂದ ಹಾಡುದ.
ಹೌದಲ್ಲಪ್ಪ? ಹಾ ಹಾ ಏ ಏನ ಕುದುರೆ ಏರ್ಯಾಣ ತಮ್ಮ.
ಏನು ರೈಟರ್ ಹೇಳ್ತಾನ ಅವನ್ನ.
ಏ ಇನ್ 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 ಮಾಸ್ತರ್ ಬರ್ಬೇಕಾಕೈತಿ ಹಾಡ್ಲಾಕ.
ಅದಕ್ಕ ಏ ಒಂದು ಹೆಣ್ಣಿನ ನೆಲಿ, ನೀರಿನ ನೆಲಿ, ಕುದುರೆ ನೆಲಿ ಯಾರಿಗಿ ಸಿಕ್ಕಿಲ್ಲ ಹುಡುಗ.
ಹೌದು, ಒಟ್ಟ ಹತ್ತ ಗುಡ್ಬೇಡ್ರಿ ನೆಲಿನ
ಹಾ ಹಾ
ಸಿಗಂಗೂ ಇಲ್ಲ.
ಇಲ್ಲ.
ಸಿಗಂಗಿಲ್ಲ.
ಆಕೆ ಅಕ್ಕ ಹಂಗ ಈಕ ಹಿಂಗ, ಆ ಪಾರ್ವತಿ ಅಲ್ಲಿ ಡೊಗ್ಯಾಳು, ಇದೆಲ್ಲ ಮಾತನ ನೀವು ಮಾತಾಡೋದ?
ಹೌದ್.
ಹಾ ಹಾ
ಹ
ಆ ಏ ಏನ್ ಅನುಸಯ ಮಾತಾಡಂಗಿಲ್ಲ.
ಮಾತಾಡ್ತಾರ ಮತ್ತ.
ಹೌದು
ಹಾ
ಇವೆಲ್ಲ ಇವು ಹಾಡ್ನ್ಯಾಗ ಅದಾವನ?
ಅದಾವ ನೀವೆಲ್ಲ ಹಾಡ್ನ್ಯಾಗ.
ಡೊಗ್ಯಾಳು, ಬಿದ್ದಾಳು, ಯಾವನ್ ಕೂಡ ಹೋಗ್ಯಾಳು ಕೇಳಕತ್ಯ ನೀವ ಸೂರ್ನಾವ.
ಹಾ ಹಾ ಅಲ್ಲಿ ಇಲ್ಲ ಅವನು ಅಲ್ಲಿ ಕೇಳ್ತಾನ, ನಿಮ್ ಪಾರ್ವತಿ ಯಾವನ್ ಜೋಡಿ ಕುಸ್ತಿ ಹಿಡಿದಿಲ್ಲತ್ತ.
ಆಹಾ, ಯಾವನ ಜೋಡಿ ಕುಸ್ತಿ ನೀವು ನೋಡಕ್ ಹೋಗಿದ್ದೇನ ನೀ?
ಹಾ ನಮಗ ಪೆಟ್ ಹತ್ತಂಗಿಲ್ಲ ಅದ, ನೀ ಕುಂಡಿ ಹಡಸ್ದಿ ಅಂತ ನಾನು ನಿನ್ಗೆ ಹೆಂಗ್ ಪೆಟ್ ಹತ್ತ?
ಆಹಾ, ಅದಕ್ಕ ಆಕಿ ಕುಸ್ತಿ ಹಿಡಿದ್ನ್ಯಾಗ ನೀ ಯಾಕ ಅಲ್ಲಿ ಡೊಗ್ಲಾಕ್ ಹೋಗಿದ್ದೆ ನೋಡ್ಲಕ್ಕ?
ಹಾ ಹಾ
ಯಾವನ ಕೂಡ ಡೊಗ್ಲಾಕ್ ಹೋಗ್ಯಾಳ ಅಂತ ಕೇಳ್ತಾನ್ರಿ ಇವ.
ಕೇಳ್ತಾನ ಕೇಳ್ತಾನ.
ಈಕಿ ಮೇ ಮ್ಯಾಲ ಅಟ್ ಮಣ್ಣು ಬರ್ಬೇಕಾದ್ರ ಯಾವನ ಕೂಡ ಕುಸ್ತಿ ಹಿಡ್ದಾಳ ಅಂತ ಕೇಳಕತ್ತಿದಿ.
ಹಾ ಯಾವನ್ ಜೋಡಿ ಕುಸ್ತಿ ಹಿಡ್ದಾಳು?
ಕುಸ್ತಿ ಹಿಡಿದಿ ನೋಡಿ ಅಣ್ಣ, ಕುಸ್ತಿ ಹಿಡಿದ ಹೆಂತಿಂತ ಅವ್ರಿಗೆ ಆಗಿಲ್ಲ, ನೀ ಯಾಕೆ ಇಡತ್ತಪ್ಪಲ್ಲ ನೀನ?
ಹಾ ಹಾ ನೀ ನೀ ಯಾಕೆ ಹೋಗಿದ್ದೆ ಅಲ್ಲಿ ಡೋಕಲಾಕ ಅಲ್ಲಿ ನೋಡಾಕ?
ಆಹಾ, ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ತಮ್ಮ, ಮಾತಾಡ್ಸ್ಕೋ ಬ್ಯಾಡ.
ಹಾ ಹಾ ಹೌದ್ರಲ್ಲ.
ಬಾಯಿ ಏನು ಮನ್ಯಾಗ ಇಟ್ಟು ಬಂದಿಲ್ಲ, ಅದಕ್ಕೆ ಮಾತಾಡೋ ಪದ್ಧತಿ ಐತಿ ಅದಕ್ಕೊಂದಿಟ್ಟ.
ಹಾ ಹಾ ಆಯ್ತಾಯ್ತ್ರಲ್ಲ.
ಹೌದಲ್ಲ?
ಹೌದ್ರಲ್ಲ.
ಆಕಿ ಯಾವನ್ ಕೂಡ ಹೋಗಿವಳು, ಈಕಿ ಯಾವನ್ ಕೂಡ ಹೋಗಿವಳು, ಇದು ಏನು ಮಾತಾಡೋದು?
ಹಾ
ಅವ್ರ ಅವ್ರ
ಹೌದ್ರಲ್ಲ.
ಆ
ಶಾವರಿಕೆ ಹಾಡವ್ರದಾರತ್ರಿ.
ಇವ್ರು ಶಾವರ್ಕಿ ಹಾಡವ್ರ.
ಸಾವಿರಕ್ಕೆ ಮತ್ತ ನಾಲ್ಕು ತಲಿ ಆಗೈತಿ ನಿಮ್ಮ ಮನಿ ಒಳಗ.
ಆಕಿ ಇಕ್ಕಿ ಆಕಿ ಇಕ್ಕಿ
ಹಾ ಹಾ,
ಹಿಂಗ್ಯಾಕೋ ಹಿಂಗ್ಯಾಕೋ
ಇದನ್ನ ಶಾವರಿಕೆ ಹಾಡೋದು ಹೊತ್ತು
ಇದ
ಹಿಂಗ್ಯಾಕೋ ಒಣಿನ ಪಿರಂಗ್ಯಾರ ಮಾರ್ಯಾವಣ.
ಹಾ ಹಾ, ನಡೀಲಿ ತಮ್ಮ, ಹೋಗ್ಲಿ ಸಣ್ಣಂಗಿ. ಭಾವನ ಅಕ್ಷರ ನಿನಗ ಕೇಳತೀನೋ, ಏ ಹುಟ್ಟ್ಯಾವ ಹೇಳ ಯಾರ ಮುಖದಿಂದ,
ದಿಂದ
ಏ ಭಾವನದ ಅಂತ ಹೆಸರು ಯಾರ ಇಟ್ಟಾರ ಹುಟ್ಟೇತ ಹೇಳ ಅದು ಯಾವ.
ಯಾವ ಸ್ಥಳಕ್ಕ
ಏ ಭಾವನದಳ ಅಂತ ಹೆಸರು ಯಾರ ಇಟ್ಟಾರ,
ಹುಟ್ಟಿದ್ದೆಲ್ಲ ಯಾವ ಸ್ಥಳಕ್ಕ?
ಸೂರ್ಯನ ಗಾಡ ಕಚ್ಚಿ ಚಂದ್ಯಾರ ಮಾಡ್ಯಾರು, ಏ ಯಾತರದ ಸಿಂಗ, ಏ ಉಳಿ ಬಾಜಿ ಹಿಡದ ಕೆತ್ತಿ ಸೂರ್ಯಗ,
ತೇಜ ಯಾವ ತಂದ ಕೋಟೆದ
ಏ ಉಳಿ ಬಾಜಿ ಹಿಡದ ಕೆತ್ತಿ ಸೂರ್ಯಗ ತಂದ
ತೇಜ ಯಾವ ತಂದ ಕೋಟೆದ?
ಹೊತ್ರೆ ಮಾಡಿ.
ಇದ್ರ ಉತ್ತರ ಹೇಳಬೇಕು. ಏ ತುರೈನಿಂದ ಬಿಟ್ಟಿನ ತುಳದ ಏ ನಮ್ಮ ಹಾಡಿನ ಜವಾಬ ಹೇಳಲಿಕ
ತುಳದ ಆಣಿಯಾಗಿತ್ತ ನಿಮ್ಮ ಗುರುವಿಂದ, ನಿಮ್ಮ ಮುತ್ಯಾಂದ, ನಿಮ್ಮ ಅಪ್ಪಂದ, ನಿಮ್ಮ ಅಜ್ಜಂದ.
ನಿಮ್ಮ ನಿಮ್ಮ ಏ ನನ್ನ ಹಾಡಿನ ಜವಾಬ ಹೇಳಲಿಕ
ಆಣಿಯಾಗಿತ್ತ ನಿಮ್ಮ ಗುರುವಿಂದ.
ಆರು ಮೂರು ಒಂಬತ್ತು ತಿಂಗಳ ಮೋ ಮೋದತ ಕೊಡ್ತೀನ ಹೇ ಮೋದತ ಕೊಡ್ತೀನ ಹೇ ಸುತ್ತ ದೇಶದೊಳಗ ತೇರದಾಳ ಊರ ಮೋದೆ ಆಲಿ ಕವಿ ಹುಟ್ಟದವ ಆದಿ ಸತ್ಯದ
ಆದಿ ಶಕ್ತಿ ದಯದಿಂದಾಗೆ
ಆಲಿ ಕವಿ ಹುಟ್ಟದವ ಆದಿ ಸತ್ಯದ
ಆದಿ ಶಕ್ತಿ ದಯದಿಂದಾಗೆ.
ಆ ಕಲ್ಪನ ತೆಗೆದು ಕೈ ಮಾಡಿ ಯಮನನ ಕಲ್ಪನ ತೆಗೆದು ಕೈ ಮಾಡಿ ಯಮನನ ಕಲ್ಪನ ತೆಗೆದ ನೋಡ ಕೈ ಮಾಡಿ ಯಮನಣ್ಣ ಕವಿಯ ಮಾಡಿ ಯಮನಣ್ಣ.